ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಭಕ್ತಾದಿಗಳಿಂದ ದೇಣಿಗೆ ಮೂಲಕ ಸಂಗ್ರಹವಾಗಿ ಉಳಿಕೆಯಾಗಿರುವ ಅಂದಾಜು ಹದಿನೇಳು ಟನ್ ದಪ್ಪ ಮಿಕ್ಸ್ ಅಕ್ಕಿ ಮತ್ತು ಅಂದಾಜು ಅಂಸ ಅಕ್ಕಿ ಪ್ಯಾಕೆಟ್ ಮತ್ತು ಬೆಲ್ಲ ಅಂದಾಜು ಒಂದು ಪಾಯಿಂಟ್ ಐದು ಟನ್ ಇವುಗಳನ್ನು ಇರುವ ಸ್ಥಿತಿಯಲ್ಲಿಯೇ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದ ಒಳಮಠದ ಆವರಣದಲ್ಲಿ ಬಹಿರಂಗ ಹರಾಜು ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರದಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ದೇವಾಲಯದ ಕಚೇರಿಯಲ್ಲಿ ಬಹಿರಂಗ ಹರಾಜು ನಡೆಸಲಾಗುವುದು. ಹರಾಜಿನಲ್ಲಿ ಭಾಗವಹಿಸುವ ಆಸಕ್ತರು ಮತ್ತು ಅಕ್ಕಿ ವ್ಯಾಪಾರಸ್ಥರಿಗೆ ಹರಾಜಿನಲ್ಲಿ ಭಾಗವಹಿಸುವ ಮುಂಗಡ ಹಣ ಡೆಪಾಸಿಟ್ ಐದು ಸಾವಿರ ಸಂದಾಯ ಮಾಡತಕ್ಕದ್ದು. ಹರಾಜನ್ನ ಪ್ರಾರಂಭಿಸುವ ಮುನ್ನ ಬಿಡ್ದಾರರು ಅಕ್ಕಿ ಮತ್ತು ಬೆಲ್ಲ ಖುದ್ದು ಪರಿಶೀಲಿಸಿ ಒಂದು ಕೆಜಿಗೆ ಅನ್ವಯವಾಗುವಂತೆ ಬಿಡ್ ಮಾಡತಕ್ಕದ್ದು. ಅಂತಿಮವಾಗಿ ಅತಿ ಹೆಚ್ಚು ಬಿಡ್ ಕೂಗಿದವರಿಗೆ ಸ್ಥಳದಲ್ಲಿ ಅಕ್ಕಿಯಾರು ಹರಾಜು ಮೊತ್ತ ಶೇಕಡ ಇಪ್ಪತ್ತೈದರಷ್ಟು ಸಂದಾಯ ಮಾಡತಕ್ಕದ್ದು. ಉಳಿದ ಇಪ್ಪತ್ತೈದರಷ್ಟು ಮೊತ್ತವನ್ನ ಮೂರು ದಿನಗಳ ಒಳಗಾಗಿ ಅಕ್ಕಿ ಮತ್ತು ಬೆಲ್ಲವನ್ನ ತೂಕದ ತಕ್ಷಣ ಬಾಕಿ ಹಣ ಸಂದಾಯ ಮಾಡಿ ನಂತರವೇ ಅಕ್ಕಿ ಮತ್ತು ಬೆಲ್ಲವನ್ನ ಸಾಗಾಣಿಕೆ ಮಾಡಲು ಅನುಮತಿ ನೀಡಲಾಗುತ್ತದೆ ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಸರಿಯಾಗಿ ಹನ್ನೊಂದು ಮೂವತ್ತಕ್ಕೆ ನಮ್ಮ ದೇವಸ್ಥಾನದ ಆಡಳಿತ ಕಚೇರಿಯಲ್ಲಿ ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳಿಂದ ದಾನ ರೂಪದಲ್ಲಿ ಬಂದಂತಹ ಮತ್ತು ಬಳಕೆಯಾಗಿ ಹೆಚ್ಚುವರಿಯಾಗಿ ಉಳಿದಂತಹ ಅಕ್ಕಿ ಮತ್ತು ಬೆಲ್ಲವನ್ನು ಬಹಿರಂಗ ಹರಾಜು ಮೂಲಕ ವಿಲೇವಾರಿ ಮಾಡ್ತಾಯಿದ್ದೀವಿ. ಹಾಗೆ ಎಲ್ಲ ಭಕ್ತಾದಿಗಳು, ಅಂಗಡಿಕಾರರು, ಹೀಗೆ ಸಂಬಂಧ ನಮಗೆ ಗೊತ್ತಿರೋರಿಗೆಲ್ಲರಿಗೂ ಕೂಡ ಎಲ್ಲರಿಗೂ ಹೇಳಿದ್ದೀವಿ. ಹಾಗೆ ಹೀಗೆ ಹೀಗೆ ನಮ್ಮ ಪತ್ರಿಕೆ ಮೂಲಕ ಹೇಳೋದೇನು ಅಂದರೆ, ಎಲ್ಲರಿಗೂ ಕೂಡ ಪತ್ರಿಕೆಯಲ್ಲಿ ಪ್ರಚಾರ ಆದರೆ ಇನ್ನೂ ಜನ ಹೆಚ್ಚು ಜನ ಭಾಗವಹಿಸ್ತಾರೆ, ಕಾಂಪಿಟೇಟಿವ್ ಆಗಿ ಸ್ಪರ್ಧಾತ್ಮಕವಾಗಿ ಹರಾಜು ನಡೀತಿದೆ ಅಂತೇಳಿ ನಮ್ಮ ಈ ಹೇಳಿಕೆಯನ್ನು ಕೊಡ್ತಾಯಿದ್ದೀನಿ. ಹಾಗಾಗಿ ಎಲ್ಲರೂ ಸಹ ಈ ಪತ್ರಿಕೆ ಮೂಲಕ, ವಿಡಿಯೋ ಮೂಲಕ ನೋಡಿದವರು ಆ ಹರಾಜಿನ ಮೂಲಕ ಭಾಗವಹಿಸಿ ದೇವಸ್ಥಾನದ ಹೆಚ್ಚುವರಿಯಾಗಿ ಉಳಿದಿರುವ ಅಕ್ಕಿ ಮತ್ತು ಬೆಲ್ಲವನ್ನು ಖರೀದಿಸಿ ದೇವಸ್ಥಾನಕ್ಕೆ ಆದಾಯವನ್ನು ವೃದ್ಧಿ ಮಾಡ್ಬೇಕಂತೇಳಿ ಕೇಳ್ಕೊತಿದ್ದೀನಿ. ಶ್ರೀ ನಾಯಕನಹಟ್ಟಿ ಗುರು.